ಹಾಂ, ಶುಭೋದಯ ಎಲ್ಲರಿಗೂ. ಈ ಮಕರ ಸಂಕ್ರಾಂತಿ ನಿಮ್ಮ ಜೀವನದಲ್ಲಿ ಸಮೃದ್ಧಿ ಮತ್ತು ಸಂತೋಷದಿಂದ ತುಂಬಲಿ ಅಂತ ಎಲ್ಲರಿಗೂ ಆಶಯಿಸ್ತೀನಿ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಮೊದಲನೇದಾಗಿ. ಸೊ ಇವತ್ತು ನಾನು ಚಿತ್ರಾನ್ನ, ಬೋಂಡ ಮತ್ತು ಬಜ್ಜಿ, ಪಾಯಸ ಮಾಡಿದ್ದೆ. ಅದ್ರ ಜೊತೆ ಸ್ವಲ್ಪ ಎಳ್ಳು ಬೆಲ್ಲ. ಸೊ ಪಾಯಸಕ್ಕೆ ನಾವು ಆಲ್ಮೋಸ್ಟ್ ಯೂಶ್ವಲಿ ಹಾಲು ಮತ್ತು ತುಪ್ಪ ಬಿಟ್ಕೊಂಡು ತಿಂತೀವಿ. ಸೊ ಸಂಕ್ರಾಂತಿ ಹಬ್ಬ ಅಂತಂದರೆ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾವು ಪ್ರತಿ ವರ್ಷ ಪ್ರತಿ ಹಬ್ಬ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ, ಅದರಿಂದ ಒಂದು ಕಾರಣ ಇರುತ್ತೆ. ಸೊ ಆ ಒಂದು ಎರಡು ಮಾತುಗಳನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಪೈರು ತೆಗೆಯುವ ಸಂದರ್ಭದಲ್ಲಿ ಆಚರಿಸಲಾಗುವ ಈ ಸಂಕ್ರಾಂತಿ ಹಬ್ಬ ಇದೊಂದು ಸಮೃದ್ಧಿಯ ಸಂಕೇತ ಅನ್ಬೋದು. ಸೊ ಮಕರ ಸಂಕ್ರಾಂತಿಯು ಸುಗ್ಗಿಯ ಕಾಲವನ್ನು ಸೂಚಿಸುತ್ತೆ ಆ್ಯಂಡ್ ಈ ಭೂಮಿ ಮೇಲಿನ ಜೀವವನ್ನು ಪೋಷಿಸಿದ್ದಕ್ಕಾಗಿ ಸೂರ್ಯದೇವರನ್ನು ಗೌರವಿಸಲಾಗುತ್ತದೆ. ಈ ಹಬ್ಬ ಕತ್ತಲೆಯ ಮೇಲೆ ಬೆಳಕಿನ ವಿಜಯವನ್ನು ಪ್ರತಿನಿಧಿಸುವುದು ಮಾತ್ರವಲ್ಲದೆ ಹೊಸ ಆರಂಭ ಕೂಡ. ಈ ಮಕರ ಸಂಕ್ರಾಂತಿ ನಿಮ್ಮೆಲ್ಲರ ಜೀವನದಲ್ಲೂ ಕೂಡ ಸಮೃದ್ಧಿ ಮತ್ತು ಸಂತೋಷದಿಂದ ತುಂಬಿರಲಿ ಅಂತ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಆಶಿಸ್ತೇನೆ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡೋಣ. ಹಾಗಿದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ನೀಟಾಗೆಲ್ಲ ಮನೇನ ಕ್ಲೀನ್ ಮಾಡಿಕೊಂಡು, ಫಸ್ಟ್ನೇದಾಗಿ ದೇವ್ರ ಫೋಟೋನ ನೀಟಾಗಿ ಒರೆಸ್ಬಿಟ್ಟು, ದೇವ್ರ ಪೂಜೆಗೆ ಏನೆಲ್ಲ ಬೇಕು ಎಲ್ಲ ಜೋಡಿಸ್ಕೊಂಡು, ಸೊ ಅಷ್ಟೊತ್ತಿಗೆ ನಾನು ಎಲ್ಲ ನೀಟಾಗಿ ರೆಡಿ ಆಗಿಬಿಟ್ಟು ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಚಿತ್ರಾನ್ನ ನಾನು ಆ್ಯಕ್ಚುಲಿ ವಾಂಗಿಬಾತ್ ಮಾಡಬೇಕು ಅಂದ್ಕೊಂಡಿದ್ದೆ. ಇವರು ನಂಗೆ ಚಿತ್ರಾನ್ನ ಬೇಕು ಅಂತ ಅಂದಿದ್ದಕ್ಕೆ ಸೊ ಮೈಂಡ್ ಚೇಂಜ್ ಮಾಡಿಕೊಂಡು ಚಿತ್ರಾನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟು ಅಪ್ಪಾಜಿ ಅಮ್ಮನೂ ಕೂಡ ಊರಿಂದ ಬಂದರು. So I was really very happy. And ಸ್ವಲ್ಪ ಶೂಟಿಂಗ್ ಇತ್ತು, ಶೂಟಿಂಗ್ ಮಾಡಿಕೊಂಡೆ ರೀಲ್ಸ್ಗೆಲ್ಲ. ನಾನು ಹಾಗೆ ರೀಲ್ಸ್ ಮಾಡ್ಕೋಬೇಕಾದ್ರೆ ಅಬ್ಸರ್ವ್ ಮಾಡ್ತಾ ಇದ್ದೆ, ಏನದು ಹಾರ್ತಾ ಇದೆಯಲ್ಲ ಅಂದ್ಕೊಂಡು. ಆಮೇಲೆ ಗೊತ್ತಾಯಿತು ಗಾಳಿಪಟ ಹಾರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡು. ಸೊ ಲಿಟ್ರಲಿ ಸೋ ಹ್ಯಾಪಿ. ಎಷ್ಟೋ ವರ್ಷ ಆದಮೇಲೆ ಗಾಳಿಪಟನ ನೋಡಿದ್ದು. ನಿಜವಾಗ್ಲೂ ನಮ್ಮ ವಯಸ್ಸಲ್ಲಿ ಆಡಿದ್ದೇ ಆಡಿದ್ದು. ಇವಾಗಂತೂ ಯಾವ ಆಟನೂ ಲೈಕ್ ತುಂಬ ಅಪರೂಪವಾಗಿ ನೋಡಿದಾಗ ಓ ಇದಿತ್ತು ನಾವು ಆಟ ಆಡಿದ್ವಿ ಅಂತ ನೆನಪಾಗುತ್ತೆ ಒಂಥರ. ಸೊ ಥ್ರೋ ಬ್ಯಾಕ್ಗೆ ಹೋದಂಗೆ ಆಗುತ್ತೆ ಹಾಗಾಗಿ. ಆ್ಯಂಡ್ ತುಂಬ ಖುಷಿ ಆಯಿತು. ಆದಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಗಾಳಿಪಟದ ವೀಡಿಯೋ. ಸೊ ನೋಡ್ತಾ ಇರ್ಬೋದು ನೀವು. ನನಗೂ ಆ ಗಾಳಿಪಟ ನೋಡಿದ್ಮೇಲೆ ನಾನು ಮನೇಲಿ ಒಂದ್ಸಲ ಪ್ರಿಪೇರ್ ಮಾಡ್ಬಿಟ್ಟು ಆಟ ಆಡಬೇಕು ಅಂತ ಅನಿಸ್ತಾ ಇತ್ತು. ಸೊ ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ನಿಮ್ಮ ಜೊತೆ ಖಂಡಿತ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಸೊ ನಾವು ಮನೇಲಿದ್ದಾಗ ನ್ಯೂಸ್ ಪೇಪರ್ನೆಲ್ಲ ಹೇಗೆ ಯೂಸ್ ಮಾಡಿಬಿಟ್ಟು ನಾವು ಗಾಳಿಪಟ ಮಾಡ್ತಾಯಿದ್ವಿ ಅಂತ ಅಂದ್ಕೊಂಡು. ಸೊ ಮತ್ತು ಸಂಜೆ ಪೂಜೆನೂ ಆಯಿತು. ಸೊ ಸ್ವಲ್ಪ ವಾಕಿಂಗ್ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊರಟೆ. ಆ್ಯಕ್ಚುಲಿ ರಿಷಿ ಆಟ ಆಡ್ತಾ ಇದ್ದ. ಸೊ ನಾನು ವಾಕಿಂಗ್ ಹೋಗೋದೇ ಕನ್ಫ್ಯೂಷನ್ ಇತ್ತು. ಮತ್ತು ಸೊ ಹೋಗಿ ಬರೋಣ ಹಿಂಗೆ ಆಗುತ್ತೆ ಅಂದ್ಕೊಂಡು, ನಮ್ಮ ಕೆಲಸನ ನಾವು ಯಾವತ್ತೂ ನಿರ್ಲಕ್ಷ್ಯ ಮಾಡಬಾರ್ದು, ಯಾವುದೇ ಒಂದು ಸಣ್ಣದಾಗಿರಲಿ ದೊಡ್ಡದಾಗಿರಲಿ. ಸೊ ನಮಗೆ ನಾವು ಫಸ್ಟ್ ಸೆಲ್ಫ್ ಕೇರ್ ತೊಗೋಬೇಕು. ಸೊ ಇದು ನಾನು ಕಲಿತಾ ಇರೋವಂಥ ಒಂದು 2020ರಲ್ಲಿ ಒಂದು ಕೂಡ ಮ್ಯಾನಿಫೆಸ್ಟೇಷನ್ ಆಗಿರುತ್ತೆ. ನೀವು ನೋಡ್ತಾ ಇದ್ದೀರಾ, ನಮ್ಮ ಮನೆ ನಿಯರ್ ಬೈ ಪಾರ್ಕ್ ಹತ್ರ ಒಂದು ಇವೆಂಟ್ ನಡೆಸ್ತಾ ಇದ್ರು. ಸೊ ಹಾಗಾಗಿ ಅಲ್ಲಿ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ಸೊ ಪಟಾಕಿ ತುಂಬ ಚೆನ್ನಾಗಿ ಹೊಡಿತಾ ಇದ್ರು. So I was capturing a beautiful moment. So hope ನೀವಿದು enjoy ಮಾಡಿ. ಆಮೇಲೆ ನಾನು ವಾಯ್ಸ್ ಓವರ್ನ ಕೊಡ್ತೀನಿ.
ಆ್ಯಂಡ್ ಇದಾದಮೇಲೆ ನಾವು ಹೋಗ್ತಾ ಒಂದು ಸ್ವಲ್ಪ ಅನ್ಕೊತಾ ಇದ್ದೆ, ಇದು ಒಂದು ಸ್ವಲ್ಪ ಸ್ಟ್ರೀಟ್ ಶಾಪಿಂಗ್ ಎಲ್ಲ ಇದ್ದಿದ್ರಲ್ಲಿ ತುಂಬ ಚೆನ್ನಾಗಿರ್ತಾಯಿತ್ತು ಅಂತ. ಸೊ ನೋಡ್ತಾ ಇದ್ದೀರಾ, ಇದು ಇಲ್ಲಿ ಇವೆಂಟ್ ನಡೀತಾ ಇತ್ತು. ಸೊ ಗೇಮ್ಸ್ ಎಲ್ಲ ಕೂಡ ಇಟ್ಟಿದ್ರು. ಸೊ ರಿಷಿ ಬೆಳಗ್ಗೆ ಹೋಗ್ಬಿಟ್ಟು ನೋಡ್ಕೊಂಬಂದಿದ್ದ. ಆ್ಯಂಡ್ ಇದು ಹೇಳ್ತಾ ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Take care, bye.